1 ಕಿಲೋ ಸಕ್ಕರೆ ಮತ್ತು ಅರ್ಧ ಕಿಲೋ ಚಾ ಪುಡಿ ಕೊಡಪ್ಪ.
ಅಯ್ಯೋ, 1 ಕಿಲೋ ಸಕ್ರೆ ಒಯ್ಯಾತಿ ಸುಬ್ಬಕ್ಕ, ಅರ್ಧ ಕಿಲೋ ಚಾ ಪುಡಿ ಒಯ್ಯಾತಿ. ಸಕ್ರೆ ಯಾಕೆ ಹೆಚ್ಚು ತಗೋರಾತಿ? ಚಾ ಪುಡಿನೂ ತಗೋಲ್ಲ. 1 ಕಿಲೋ ಚಾ ಪುಡಿ ತಗೋ, ಚಲೋ ಐತೆ, ಚಲೋ ಬಗ್ಗೆ ಬಂದೈತೆ ಚಾ ಪುಡಿ. ಮನಿ ಬ್ಯಾರೆ ಕ್ವಾಲಿಟಿ ತಂದ ಕೊಟ್ಟು ಹೋಗಿದಾನ. ಮಸ್ತ್ ಅಂದ್ರ ಮಸ್ತ್ ಆಗ್ತೈತಿ. ಒಂದೀಟ ಚಾ ಪುಡಿ ಹಾಕಿರ ಸಾಕು, ಎಷ್ಟು ರುಚಿ ಆಗ್ತೈತಿ ಚಾ. ಕೊಡ್ಲಿ?
ಆ, ಆ, ಒಳ್ಳೇದಿಲ್ಲ. ಮೊನ್ನೆ ಸತಿ ಹಿಂಗ ಹೇಳಿದ್ದೆ, ಚಾ ಪುಡಿ ಮಸ್ತ್ ಬಂದೈತಿ, ಕೊಡ್ತಾನು ತಗೊಂಡೋಗು, ಒಂದ್ ಈಟ್ ಹಾಕಿರ ಸಾಕ, ಮಸ್ತ್ ಆಗ್ತೈತಿ ಚಾ ಅಂತ ಹೇಳಿದೆ. ಹೋಗಯ್ಯಪ್ಪ ಹೋಗು, ನಾಲ್ಕೈದು ಚಮಚ ಒಗರುನು ಚಾ ಏನು ಚಲೋ ಆಗುದಿಲ್ಲ, ರುಚಿಲ್ಲ ಏನಿಲ್ಲ, ಬರೀ ಕೆಂಪಗ ಕಲರ್ ಬರ್ತೈತೆ ಅದು ಬಲ್ಲಿ ಚಾ ಪುಡಿ. ನನಗೇನು ಏನು ಚಾ ಪುಡಿ ಕೊಡ್ದ ಹೆಚ್ಚಿಗೆ ಏನು ಬೇಡ, ಅರ್ಧ ಕಿಲೋ ಕೊಡ್ ನೀ ಸಾಕಟ್ಟ. ಹೆಂಗಾರ ನಮ್ಮ ಮನ್ಯಾಗ ಸಕ್ರಿನ ಒತ್ತೆ ಏನದು ಸಕ್ರಿ ಪಾಕ ಕುಡ್ದಂಗೆ ಕುಡಿತಾರ ಚಾ ಸುದೇಕ, ಒಂದ್ ಈಟ್ ಹಾಕೊಂಡು ಕುಡಿದಿಲ್ಲ. ಬೇಡ, ನೀನು ಚಾ ಪುಡಿ ಅರ್ಧ ಕಿಲೋ ಕೊಡು ಸಾಕು. ನೀ ಹಂಗಂಗೆ ಹೇಳಿ ನೀನು ವ್ಯಾಪಾರ ಮಾಡೋ ಸಲುವಾಗಿ ಹೇಳ್ತೀನಿ, ಹಂಗ ಹೇಳ್ತಿ. ಮೊನ್ನೆ ಹಂಗ ಹೇಳ್ದಿ, ಈಗೂ ಹಂಗ ಹೇಳ್ತಿ. ಬೇಡ ಬೇಡ.
ಆ ತಗೋವ, ನೀ ಹೇಳ್ದಂಗ ಕೊಡ್ತಾನ.
ಆಕಿ ನಮ್ಮ ಪ್ರಿಯಾ ಅಲ್ಲ, ಹಂಗೆ ಕೊಡತ್ತಾಳ ಆಕಿ. ಏ ಪ್ರಿಯಾ, ಏ ಪ್ರಿಯಾ, ಕೇಳ್ಸತ್ತೆ ಆಮೇಲೆ ಎಲ್ಲಿ ಆಕಿಗೆ? ಏ ಪ್ರಿಯಾ, ಎಲ್ಲಿ ಓಡಾತೀನಿಲ್ಲ, ನಾನು ಬರತ್ತಾನೋ, ಎಲ್ಲಿ ಓಡಾತಿ, ಹಂಗೆ ಓಡಾತೀನಿ.
ಏ ಸುಬ್ಬಕ್ಕ, ಚಾ ಪುಡಿ ಸಕ್ರೆ ಬೇಡ. ಅಯ್ಯೋ, ಏ ಸುಬ್ಬಕ್ಕ, ಹೋಳ್ ನೋಡ, ಕೇಳಿಸ್ತಿಲ್ಲ ಆಮೇಲೆ. ಚಾ ಪುಡಿ ಸಕ್ರೆ ತಗೋರ್ದ ಹೋಳ.
ಏ ಪ್ರಿಯಾ, ಪ್ರಿಯಾ, ಎಲ್ಲಿ ಹೋಗತ್ತೀನಿಲ್ಲ? ಏ ಪ್ರಿಯಾ, ಹಂಗ ಓಡಾತಾಳ ಯಪ್ಪ ಈಕಿ, ಎಲ್ಲಿ ಓಡಾತಾಳ ಈಕಿ? ಪ್ರಿಯಾ, ಸುಬ್ಬಕ್ಕ, ಎಲ್ಲಿ ಓಡಾತಿ ಹಂಗ? ಏನಿಲ್ಲ ಪ್ರಿಯಾ. ಅಯ್ಯೋ, ಏ ಭಾರತಕ್ಕ, ಈಕೇನ ಸುಬ್ಬಕ್ಕ ಕೇಳ್ಸತ್ತೆ ಆಮೇಲೆ ಎಲ್ಲಿ ಮುಂದ್ಗಡೆ ಆಕಿ ನಾದ್ನೆಲ್ಲ ಆಕಿ ಅಕ್ಕಿ ಓಡಾತಾಳ, ಆಕಿ ಹಿಂದೆ ಈಕಿ ಓಡಾತಾಳು. ಸುಬ್ಬಕ್ಕ, ಏನಾಗೈತಿ ಆಮೇಲೆ? ನಡಿ ನಡಿ, ನಾವು ಹೋಗು ನಡಿ. ಆಕಿ ಸುಬ್ಬಕ್ಕ ನಿಂದ ಹೋಗು ನಡಿ ಭಾರತಕ್ಕ. ಏನಿಲ್ಲ ಪ್ರಿಯಾ. ಏ ಸುಬ್ಬಕ್ಕ, ಉಸ್ಸಪ್ಪ, ಕಾಲ ಸಖತ್ತು. ಏ ಪ್ರಿಯಾ, ಏ ಪ್ರಿಯಾ, ಇಲ್ಲಿ ಯಾಕೆ ಬಂದೆ ಎಲ್ಲ ಬಿಟ್ಟ? ಯವ್ವಾ, ನೀರು ಯಾ ನಮೂನಿ ಹರಿಯಾತೈತೆ. ಏ ಪ್ರಿಯಾ, ಏ ಪ್ರಿಯಾ, ನಿಲ್ಲ. ವೈನಿ, ನೀವು ಇಲ್ಲಿಂದ ಹೋಗ್ಬಿಡ್ರಿ, ನನಗೆ ಮಾತ್ರ ಬದುಕೋ ಆಸೆ ಇಲ್ಲ, ಇಲ್ಲಿಂದ ಹೋಗ್ಬಿಡ್ರಿ. ನನ್ನ ಸಲುವಾಗಿ ನೀವು ಯಾಕ ನಿಮ್ಮ ಜೀವನ ಎಲ್ಲ ಹಾಳು ಮಾಡ್ಕೋತೀರಿ? ಹಾ, ನನ್ನ ಸಲುವಾಗಿ ನೀವು ಯಾಕ ಸುಳ್ಳು ಸುಳ್ಳು ನಾ ಪ್ರೆಗ್ನೆಂಟ್ ಅದನು, ನೀವು ಯಾಕ ನಿಮ್ಮ ಮ್ಯಾಗ ಹಾಕೊಂಡ ನಿಮ್ಮದ ಡೈಲಿ ಗೋಳ ನೋಡಕ್ ಆಗೋತ್ ನನ್ನ ಕಡೆಯಿಂದ. ಎಲ್ಲಾರು ನಿಮ್ಗೆ ಹೆಂಗ್ ಬೇಕಾದಂಗೆ ಮಾತಾಡತ್ತಾರ. ಹಾ, ನಿಮ್ ಗೆಳತರ ಸದಕ್ಕೆ ಬಂದ ನಿಮ್ಗೆ ಹೆಂಗ್ ಬೇಕಾದಂಗೆ ಅಂದ್ ಹೋಗತ್ತಾರ. ನಾ ಮಾತ್ರ ಸಾಯ್ತಾನ, ಆತ್ಮಹತ್ಯೆ ಮಾಡ್ಕೋತಾನ. ನೀವ ಇಲ್ಲಿಂದ ಹೋಗ್ಬಿಡ್ರಿ.
ಯಾರಿಗೂ ಗೊತ್ತಾಗುದಿಲ್ಲ. ಈ ನೀರಾಗ ಜಿಗಿನ್ಯಪ್ಪ ಅಂತಂದ್ರ ನನ್ನ ಹೆಣನೂ ಸಿಗುದಿಲ್ಲ, ಏನೂ ಆಗುದಿಲ್ಲ, ಗೊತ್ತಾಗುದಿಲ್ಲ. ನೀವು ಯಾರಿಗೇನು ಹೇಳಕ್ ಹೋಗ್ಬೇಡ್ರಿ. ನೀವು ಏನಾರ ಕೇಳ್ರ ನಿಮ್ಗೆ ಗೊತ್ತಿಲ್ಲ ಅಂತ ಹೇಳ್ಬಿಡ್ರಿ ನೀವು. ನಾ ಮಾತ್ರ ಸಾಯ್ತನ. ನನ್ನ ಕಡೆಯಿಂದ ಇನ್ನ ಡೈಲಿ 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 ಕೊರಗುದಕ್ಕಿಂತ ಒಂದ ಸತಿ ಸತ್ ಹೋಗುದ ಸಾಕು ಅನ್ಸತೈತಿ ನನಗೆ. ಹೊಟ್ಟೆ ಅಂದ ಹುಯ್ ಹೊಟ್ಟೆಯಾಗ ಬೇರೆ ಕೂಸು ಬೇಯಾತೈತಿ. ಏನ್ ಮಾಡ್ಲಿ ಅಂತ ಒಟ್ಟ ದಿಕ್ಕು ತೋಚಾಗೈತಿ, ತೋಚದಾಗೈತಿ. ನನ್ನ ಸಲುವಾಗಿ ನೀವ್ ಯಾಕೆ ನಿಮ್ಮ ಜೀವನ ಹಾಳು ಮಾಡ್ಕೋತೀರಿ ವೈನಿ? ನಿಮ್ಮಂತ ವೈನಿಗೆ ನಾನು ಭಾಳ ಅಂದ್ರೆ ಭಾಳ ಕಾಟ ಕೊಟ್ಟಿದ್ದನ್ನ. <laughs> ನೀವು ಹೇಳಿದ ಮಾತು ಕೇಳಿಲ್ಲ. <laughs> ನನ್ನ ಜೀವನ ಎಲ್ಲ ಹಾಳು ಮಾಡ್ಕೊಂಡ ಕೂತೀನಿ ನಾನ. ನನಗೆ ಡೈಲಿ ಡೈಲಿ ಸಾಯೋದಕ್ಕಿಂತ ಒಂದ ಸತಿ ಸತ್ತು ಹೋಗ್ಬೇಕಂತ ಅನ್ಸತೈತಿ ನನಗ. ನಾ ಮಾತ್ರ ಇನ್ನ ಬದುಕುದಿಲ್ಲ, ನಾ ಆತ್ಮಹತ್ಯೆ ಮಾಡ್ಕೋತನ. ನೀವು ಇಲ್ಲಿಂದ ಹೋಗ್ಬಿಡ್ರಿ, ಹೋಗ್ಬಿಡ್ರಿ ಇಲ್ಲಿಂದ. ನೋಡು ಪ್ರಿಯಾ, ಹಂಗೆಲ್ಲ ಅನ್ನಕ ಹೋಗ್ಬೇಡ. ನನ್ನ ಮಾತು ಹೇಳೋದು ಕೇಳ. ನಾ ಹೇಳಿದೆನಿಲ್ಲ, ಸ್ವಲ್ಪ ಕಾಲಾವಕಾಶ ಕೊಡ, ಎಲ್ಲ ಸರಿ ಆಗ್ತೈತೆ ಅನ್ನೋತಕ ಈ ನಾಟಕ ಹಂಗ ಮುಂದುವರ್ಸುನ. ಆ ನಾ ಹೇಳತನು ಎಲ್ಲ ಸುದ್ದ ಮಾಡ್ತಾನೆ, ಎಲ್ಲ ಚಲ್ತಂಗ ಮಾಡ್ತಾನ ಅಂತ ಹೇಳತಾನಿಲ್ಲೋ ನಾ. ನನ್ನ ಮ್ಯಾಗ ಭರೋಸೆ ಇಲ್ಲ ನಿನಗ? ಆ ನಾ ನನಗಂದ್ರ ಅನ್ವಾರ್ ಬಿಡ್ಲ ಮಂದಿ. ನಾ ಏನು ನನ್ನ ಮದುವೆ ಆಗೈತಿ ನಿಮ್ಮ ಅಣ್ಣನ ಹಿಂಬಾಲಿ. ಆ ನಿನಗೆ ಗೊತ್ತೈತಿಲ್ಲೋ, ಪ್ರೆಗ್ನೆಂಟ್ ಅದನಪ್ಪ ಅಂತಂದ್ರೂ ಯಾರಿಗೇನು ಕಷ್ಟ ಹೇಳು? ಆ ಸುಳ್ಳು ಹೇಳಿದನು ನಾ ಹೇಳಿದನಿಲ್ಲ ಸುಳ್ಳ, ನೀ ಹೇಳಿಲ್ಲ. ನನ್ನ ಮ್ಯಾಗ ನಾ ಇದ್ರ ಮಾಡತನ, ಅದಕ್ಕೆ ನೀ ಯಾಕೆ ಸಾಯಕ್ ನಿಂತಿ ಹೇಳು? ಹಾ ನಿನಗೇನಾಗೈತಿ ಅಂತ ಸಾಯಬಾರ್ದು ಸಾಗಿ ಅನ್ನಕ ನಾ ನಿನ್ನ ಹಿಂಬಾಲಿ ಅದನ ಅಂತ ಹೇಳತಾನಿಲ್ಲೋ, ನಾ ಎಲ್ಲ ಸರಿ ಮಾಡ್ತಾನ ಅಂತ ಹೇಳತಾನ ನಿನ್ನ ಜೀವನ. ನನ್ನ ಮ್ಯಾಗ ನಂಬಿಕೆ ಇಲ್ಲ ನಿನಗ? ಹಿಂಗ ಸಾಯೋದೆಲ್ಲ ತಪ್ಪಾಗ್ತೈತಿ. ಯಾವತ್ತೂ ಆತ್ಮಹತ್ಯೆ ಮಾಡ್ಕೊರಕ್ ಹೋಗ್ಬಾರ್ದ. ಬಾ ಮನಿಗ್ ಬಾ, ಹೋಗುನ್ ಬಾ ಮನಿಗ್ ಬಾ. <laughs> ಇನ್ನು ಏನು ಉಳ್ದೈತಿ ಅಂತ ಹೇಳಿ ಬದುಕಿಲ್ಲ ನಾ. ನನ್ನ ಕಡೆ ಏನೂ ಉಳ್ದಿಲ್ಲ, ಏನೂ ಉಳ್ದಿಲ್ಲ. ನನ್ನ ನನ್ನ ಅನ್ನೋದು ಒಂದು ಸ್ವಂತ ನನ್ನ ದೇಹ ಸದಕ್ಕೆ ನಾ ಮಾರ್ಕೊಂಡ್ ಬಿಟ್ಟಿದ್ದನು. ನನಗೆ ಇಷ್ಟು ನೋವಾಗತೈತಿ. ಡೈಲಿ ಡೈಲಿ ಉಣ್ಣಕ್ಕಾಗ್ವತ್ತು, ತಿನ್ನಕ್ಕಾಗ್ವತ್ತು, ಮನ್ಯಾಗ ಇರಕ್ಕಾಗ್ವತ್ತು. ಏನು ಮಾಡ್ಲಿ, ನನಗೆ ಮಾತ್ರ ಒಟ್ಟ ದಿಕ್ಕು ತೋಚದಾಗೈತಿ. ಅದಕ್ಕಾಗಿ ನಾ ಮಾತ್ರ ಸಾಯ್ತನ ವೈನಿ, ನಾ ಸಾಯ್ತನ. ನನ್ನ ಕೈಲಿ ಮಾತ್ರ ಇನ್ನು ಇರಕ್ಕಾಗುದಿಲ್ಲ. ನಾ ಮಾತ್ರ ಸಾಯ್ತಾನೆ. ಇವತ್ತಲ್ಲ ನಾಳೆ ಮಂದಿ ಗೊತ್ತಾಗತೈತಿ. ಅದು ಗೊತ್ತಾಗೋದಕ್ಕಿಂತ ಮೊದಲು ನಾನ ಸತ್ತು ಹೋದ್ನಪ್ಪ ಅಂತಂದ್ರ ಯಾರಿಗೇನೋ ತೊಂದರೆ ಆಗುದಿಲ್ಲ. ನಾ ಸಾಯ್ತನು, ನಾ ಮಾತ್ರ ಬದುಕುಲ್ ಸಾಯ್ತನ್ನ. ಆ ಏ ಹಂಗ ಮಾಡಬೇಡ ಪ್ರಿಯಾ, ನಿಲ್ಲ. ಬಿಡು ವೈನಿ, ನನ್ನ ಕೈ ಬಿಡು. ನಾ ಮಾತ್ರ ಸಾಯ್ಬೇಕು. ನನ್ನ ಕೈ ಬಿಡು. ನನ್ನ ಕೈ ಯಾಕೆ ಹಿಡ್ದಿನಿ? ನಾನು ಜಿಗ್ಯಾತೀನಿ, ನನ್ನ ಕೈ ಬಿಡ. ಆ, ನಾ ಮಾತ್ರ ಬಿಡುದಿಲ್ಲ ನೋಡು ಪ್ರಿಯಾ, ಹಿಂಗೆಲ್ಲ ಮಾಡಬೇಡ. ಬಾ ಹೊರಗ್ ಬಾ. ಆ ಯವ್ವಾ, ಅಯ್ಯೋ ದೇವ್ರ, ಯವ್ವಾ, ಎಟ್ಟ ಅಂಜಿಕೆ ಬರತೈತೆ ನನಗ ನೋಡಾಕ. ಏನಾಗತೈತಿ ಇಲ್ಲಿ ದೇವ್ರ? ಯವ್ವ, ನೀರ್ ಹೆಂಗ ಹರಿಯಾತೈತಿ ಇಂಥ ನೀರಾಗ. ಏನ್ ಮಾಡತ್ತಾರ ಯವ್ವ ಇವ್ರಿಬ್ರು? ಏ ಸುಬ್ಬಕ್ಕ, ಏ ಪ್ರಿಯಾ, ಏನ್ ಮಾಡತ್ತೀರಿ? ಆ ಯವ್ವ, ನೋಡಾಕ ಮೈ ಜುನ್ನ ಅನ್ನತೈತೆ ನನಗ ಯವ್ವ.
ಹೂನಾ, ಈ ಸುಬ್ಬಕ್ಕ, ಏನ್ ಮಾಡತ್ತೀರ ಇಬ್ರು ನೀವ? ಹಾ, ಏ ಪ್ರಿಯಾ, ನೀ ಯಾಕೆ ಹಿಂಗ ಜಿಗ್ಯಾತೆ ನೀರಾಗ? ಯವ್ವ.
ಅಯ್ಯೋ, ಇವ್ರು ಯಾವಾಗ ನಮ್ಮ ಹಿಂದಿಂದ ಬಂದ್ರು ಯಪ್ಪ? ಏನಾರ ಆಗೋತು ಬಿಡತ್ತ. ಚಲೋ ಆತು ಬಂದದ್ದ, ದೇವ್ರ ಕಳಿಸ್ಕೊಟ್ಟೆ. ಆಮೇಲೆ ಇವ್ರನ್ನ ಏನಾರ ಆಗೋತು. ಏ ಗಿರಿಜಿ, ಮೈ ಜೊನ್ನ ಫನ್ ಅನ್ನೋದು ಬಿಟ್ಟ ಬಾರ ಇಲ್ಲಿ, ಜಗ್ ಬಾರ ಒಂದಿಟ. ನಾಯ್ಕಿ ಕೈ ಹಿಡ್ದನ್ ಬಿಗುತ್ತ. ನೀವ ಇಬ್ರು ಕೂಡಿ ನನ್ ಜಗ್ ಬರ್ರಿ. ಏ ಪಾರ್ತಕ್ಕ, ಬರೇ ಬರೇ ಜಗ್ ಬರೇ ಕೂಡಿ ಒಂದಿಟ. ಈಕಿ ನಾ ಮ್ಯಾಗ ಜಕ್ರುನ್ ಬರ್ರಿ ಒಂದಿಟ. ಬರ್ರಿ ಬರ್ರಿ ಜಗ್ ಬರ್ರಿ. ಆ ಜೋರ್ ಲಗಕ್ಕೆ ಹೈಶ, ಜೋರ್ ಲಗಕ್ಕೆ ಹೈಶ. ಹಂಗಲ್ಲ ಸುಬ್ಬಕ್ಕ, ಈಕಿ ಇಲ್ಯಾಕ ಬಂದು ಜಿಗ್ಯಾತಾಳ ಎಲ್ಲ ಬಿಟ್ಟು? ಈಕಿಗೇನಾತ ಪ್ರಿಯಾಗ? ಆ ನಿನ್ನ ನಾದಿನಿಗೇನಾತ? ಏನ ಪ್ರಿಯ, ಅಂತದೇನಾತ ಯವ್ವ? ಇಂತ ಹಳ್ಳಿ ನೀರಾಗ ತರ್ಸರದೊಳಗ ಬಂದು ಜಿಗ್ಯಾತಿ ಅಂದ್ರ ಏನಾತ ಅಂತದ್ ನಿನಗ ಅಲ್ವಾ? ಆ ಏ ಗಿರಿಜಿ, ಗಪ್ಪ ಜಗ ಬಾ. ಇದು ಹೇಳೋದಕ್ಕೂ ಕೇಳೋದಕ್ಕೂ ಸಮಯವಲ್ಲ ಈಗ. ಒಟ್ಟ ಈಕಿನ ಜಗ್ಗಿ ಇಲ್ಲಿ ಮ್ಯಾಗ ಹೋಗಿದೊಟ್ಟ ನೋಡುದ್ ನೋಡ್. ಒಟ್ಟ ಜಗ್ರಿ, ಜೋರ್ಸ ಜಗ್ರಿ ಒಂದಿಟ.
ಜಗ್ಗ ಜಗ್ಗ, ಜೋರ್ಸ ಜಗ್ಗ ಗಿರ್ಜಕ್ಕ. ಆ.
ನೋಡಿ ಈಗ ನಾ ಹೆಂಗ ಜಗ್ತಾನ. ಆ, ಜೋರ್ ಲಗಕ್ಕೆ ಐಶ. ಯವ್ವ, ಏಟ್ ವಜ್ಜದಾಳ ಈಕಿ ಸುಬ್ಬಕ್ಕ. ಆ, ಯವ್ವ, ಕೈ ಸೋತ ಬರತ್ತಾವ. ಆ. ಯವ್ವ ದೇವ್ರ. ನೀ ಅಳೋದು ನೋಡಿ ನನಗೂ ಕಣ್ಣಾಗ ಕಣ್ಣೀರು ಬರತ್ತಾವ ಯವ್ವ. ಎಷ್ಟ್ ಪ್ರೀತಿ ನಾದಿನಿ ಮ್ಯಾಗ. ಹೊಟ್ಟೆಗಿನ ಕರು ಚುರುಕ್ ಅನ್ನತೈತೆ ಯವ್ವ. ಈಗಿನ ಕಾಲದಾಗ ನಾದಿನಂದ್ರ ಒಂದ್ ಮೊಳ ದೂರ ಇರ್ತಾರು ಅಂತ, ಅದ್ರಾಗ ನೀ ಈ ನಾದಿನಿ ಸಲುವಾಗಿ ಆಕಿ ಸಾಯತಾಳ ಅಂತ ಆಕಿ ಹಿಂದಿಂದ ನೀನು ಬಂದಿ ಅಂದ್ರ ಸತ್ರಾತು ಬಿದ್ರಾತು ಬದುಕ್ಸ್ಕೋಬೇಕಂತ ಹೇಳಿ. ಯವ್ವ, ಏನ್ ಪ್ರೀತಿ ನಿನಗ ನಾದಿನಿ ಮ್ಯಾಗ ಬೆಳಗಪ್ಪ. ಯವ್ವ ಸುಬ್ಬಕ್ಕ. ಏ ಅಡ್ಸೋ ಗಿರ್ಜ, ಮುಚ್ಚ ಬಾ ಬಾಯಿ. ಜಗ್ ಅಂದ್ರ ಯವ್ವ, ನನ್ನ ಕೂದಲ ಯಾ ನಮನಿ ಪರ ಪರ ಜಗ್ಗತಿ, ನನ್ನ ಕೂದಲ ಹಿಡಿದು ಜಗ್ಗತಿ ಅಲ್ವಾ? ನನಗೆ ಎಟ್ಟು ನೂಸಾತೈತಿ ನಿನಗೇನು ಗೊತ್ತ ಬಾ? ಗೋನೆಲ್ಲ ವಯಸ್ಸುಗಳೇ ಯವ್ವ, ಗೋನ್ ನೂಸಾಕ್ ಹತ್ತಿ ಬಿಟ್ಟೈತಿ. ಜಗ್ಗಪ್ಪ ಅಂತಂದ್ರ ತಲ್ಯಾಗಿನ ಕೂದಲ ಹಿಡಿದು ಜಗ್ಗತ. ಬಾ ಇಲ್ಲಿ, ನಿನ್ನ ಕೂದಲ ಹಿಡಿದು ಜಗ್ಗತ್ತ ನಿನಗೆ ಗೊತ್ತಾಗ್ತೈತಿ ಹೆಂಗ ಅಂತ ಹೇಳಿ. ಮೊದ್ಲನ ಈಕಿದ ಬಾಕಿದ ಈಕಿಗೆ ಹತ್ತೈತಿ, ನಂದ ಬಾಕಿದ ನನಗೆ ಹತ್ತೈತಿ. ಮತ್ತ ಆತ ನಾ ಹತ್ತರ ಅಂತ ಈಕಿಗೆ ಆತ. ಈಕಿದ ಹಂಗ ನೋಡಿ ಈಕಿದ. ಏವಾ ದೇವ್ರ, ಬಿಡ್ಬಾ ನನ್ನ ಕೂದಲ ಬಿಡ್ಬಾ. ಈಕಿಗೆ ಜಗ್ಗಪ್ಪ ಅಂತ ಹೇಳ, ಈಕಿಗೆ ಏನ್ ಸಿಗ್ಲಿಲ್ಲ ಯಾವ. ನನ್ನ ಕೂದಲ ಹಿಡಿದು ಜಗ್ಗತ್ತಾಳ ಅಂದ್ರ ಮನುಷ್ಯ ಅಂತ ಹೇಳಿದೆ ನೀನ? ಆ.
ಓಹೋ, ಹಂಗೇನ? ತಪ್ಪಾತ ತಪ್ಪಾತ ಸುಬ್ಬಕ್ಕ, ಏನೋ ಜಗ್ಗು ಗದ್ರನ್ಯಾಗ ಹಂಗ ಜಗಾಕತ್ತೀನಿ. ಅಂದ್ರಾಗ ವಜ್ಜೆ ಒಬ್ಬಾಕಿ ಬಾದೇವ ಹೆಂಗ ಜಗ್ಗುದ, ಎಲ್ಲಿ ಹಿಡ್ಕೊಳಕ್ ಒಟ್ಟ ಎಲ್ಲಿ ಸಿಗವತ್ತ, ಎಲ್ಲಿ ಮುಂದೆ ಹಿಡಿಲೋ ಹಿಂದ್ ಹಿಡಿಲೋ ಎಲ್ಲಿ ಹಿಡಿಲಿ ಗೊತ್ತಾಗೋದು ಸೈಜ. ಅದಕ್ಕಾಗಿ ಕೂದಲನ್ನ ಹಿಡಿದು ಬಿಟ್ಟಿನ. ತಪ್ಪಾತ ತಪ್ಪಾತ ತಗೋ, ಜಗ್ದು ಜಗ್ದು ಲಗುಟ್ನ ಲಗುಟ್ನ ಜಗುನ್ ತಗೋ. ಹ್ಞೂ, ಈಕಿ ನನ್ನ ಸೈಜ್ ಬಗ್ಗೆ ಮಾತಾಡ್ತಾಳ. ಹ್ಞೂ, ಈಕಿ ದೀಪಿಕಾ ಪಡ್ಕೊನೆ ಫಿಗರ್ ಆಗೈತಿ, ಅದಕ್ಕಾಗಿ ಎಷ್ಟು ಜಿಗದಾಡ್ತಾಳ. ಮುಂದೆ ನೋಡಿದಿ ಹೊಟ್ಟೆ ನಿಂದ ಹೆಂಗ ಬಂದೈತೆ ನನಗೆ ಹೇಳ್ತಾಳ. ಜಗ್ ಜಗ ಲಗುಟ್ನ ಜಗ. ಹಾ, ಜಗ್ರಿ ಜಗ್ರಿ, ಬಂದ್ರ ಬಂದ್ರ ಬಂದ್ರ, ಏನೋ ಸ್ವಲ್ಪ ಹೊತ್ತ, ಏನೋ ಸ್ವಲ್ಪ ಜಗ್ ಲಗುಟ್ನ ಲಗುಟ್ನ ಜಗ್ರಿ ಜಗ್ರಿ. ಬಿಡ್ರಿ ನನ್ನ ಕೈ ಬಿಡ್ರಿ, ನಾನು ಸಾಯ್ಬೇಕು, ಬಿಡ್ರಿ ನನ್ನ ಕೈ ಬಿಡ್ರಿ. ಹಾ, ಬಂದ್ರ ಬಂದ್ರ ಬಂದ್ರ, ಸಪ್ಪ ಅಂತೂ ಇಂತೂ ಬಂದ್ರ ಬಿಡಿ ಕಡೆ. ಅಯ್ಯೋ ದೇವ್ರ.